ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಿರೋ ವಿಷಯ ಒಂದು ಕತೆ ಅಲ್ಲ, ಇದು ನಮ್ಮ ಸುತ್ತಲೂ ಪ್ರತಿದಿನ ನಡೆಯುವ ಒಂದು ಸತ್ಯ. ಅಡುಗೆ ಮನೆ ನೀವು ಸಾಮಾನ್ಯವಾಗಿ ನೋಡಿರುವ ಜಾಗ, ಆದರೆ ಹೆಣ್ಮಕ್ಳ ಜೀವನದಲ್ಲಿ ಇದು ಒಂದು ಮೌನ ಲೋಕ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎಲ್ಲರಿಗಿಂತ ಮೊದಲು ಎದ್ದು ಮೊದಲು ಕಾಲಿಡೋ ಜಾಗ ಅಂದರೆ ಅದು ಕಿಚನ್ನು. ಬೆಳಗಿನ ಕಾಫಿ, ಟೀ ಆಗಿರ್ಬೋದು, ತಿಂಡಿ, ಊಟ ಎಲ್ಲ ಸಮಯಕ್ಕೂ ಅವಳ ಕೈ ಕೆಲಸದಲ್ಲೇ ಆಗಬೇಕು. ಆದರೆ ಹೆಣ್ಮಕ್ಳ ಮನಸ್ಸು ಮಾತ್ರ ಯಾರೂ ಅರಿಯೋದಿಲ್ಲ. ಈ ಕಿಚನ್ ನೋಡಿ, ಇಲ್ಲಿ ಪಾತ್ರೆಗಳ ಶಬ್ದ ಇರುತ್ತೆ, ಗ್ಯಾಸಿನ ಶಬ್ದ ಇರುತ್ತೆ, ಮತ್ತು ಆದರೆ ಇಲ್ಲಿ ಒಂದು ಶಬ್ದ ಇರಲ್ಲ, ಏನು ಅಂದರೆ ಹೆಣ್ಮಕ್ಳ ಮನಸ್ಸಿನ ಶಬ್ದ. ನಾನಿವತ್ತು ಬೆಳಗ್ಗೆ ಮಾರ್ನಿಂಗ್ ಡ್ರಿಂಕಾಗಿ ರಾಗಿ ಮಾಲ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಟಿಫನ್ಗೆ ಅಂತ ತರಕಾರಿ ಉಪ್ಪಿಟ್ಟು ಮತ್ತು ಕೇಸರಿ ಭಾತು, ಹಾಗೆ ಮಧ್ಯಾಹ್ನ ಊಟಕ್ಕೆ ಬಸಳೆ ಸೊಪ್ಪಿನ ಮೊಸಪ್ಪು ಮಾಡ್ತಾಯಿದ್ದೀನಿ. ಹಾಗೆ ತಿಂಡಿ ಅಡುಗೆ ಮಾಡ್ತಾ ನಿಮ್ಮ ಜೊತೆ ಹೆಣ್ಮಕ್ಳ ಮನಸ್ಸಿನ ಮಾತನ್ನು ಹೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಕಿಚನ್ನು, ಮಕ್ಕಳು, ಗಂಡ, ಮನೆ ಎಲ್ಲರಿಗೂ ಮೊದಲು ಕಾಫಿ, ಟೀ ಕೊಟ್ಟು ಎಲ್ಲ ಕೆಲಸ ಆದಮೇಲೆ ತನ್ನ ಬಗ್ಗೆ ಯೋಚನೆ ಮಾಡೋದು ಹೆಣ್ಮಕ್ಳು. ಈ ರೀತಿ ಪ್ರತಿ ಸಲ ನಡೀತಾನೆ ಇರುತ್ತೆ, ಪ್ರತಿದಿನ ನಡೀತಾನೆ ಇರುತ್ತೆ. ಹೆಣ್ಮಕ್ಳಿಗೆ ಚಿಕ್ಕಂದಿಂದ ಎಲ್ಲರೂ ಏನಂತ ಹೇಳ್ತಾರೆ ಅಂದರೆ, ಒಳ್ಳೆ ಹೆಣ್ಮಗಳು ಅಂದರೆ ಮನೆ ನೋಡ್ಕೋಬೇಕು, ಅಡುಗೆ ಬರಬೇಕು, ಜೋರಾಗಿ ಮಾತಾಡಬಾರ್ದು ಅಂತ ಹೇಳ್ತಾರೆ ಅಷ್ಟೇ ಹೊರತು ನಿನಗೂ ಕನಸಿದೆ, ಕನಸು ಕಾಣುವ ಹಕ್ಕಿದೆ ಅಂತ ಯಾರೂ ಹೇಳೋದಿಲ್ಲ. ಹೆಣ್ಮಕ್ಳು ನಾವು ಕಿಚನ್ನಲ್ಲಿ ನಿಂತಿದ್ದೀವಿ ಅಂದರೆ ಅದು ನಮ್ಮ ದುರ್ಬಲತೆ, ಅದು ಯಾವತ್ತೂ ಕೂಡ ದುರ್ಬಲತೆ ಆಗಲ್ಲ. ನಾವು ಮನೆ ಕೆಲಸ, ಅಡುಗೆ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ನಾವು ಯಾವತ್ತೂ ಹಿಂದುಳಿದವರಾಗೋದಿಲ್ಲ. ನಮ್ಮ ಕೈಯಲ್ಲಿ ಒಂದು ಚಮಚ ಇದೆ ಅಂದರೆ ಆ ಚಮಚ ಒಂದು ಮನೆಯ ಭವಿಷ್ಯ ಬದಲಾಯಿಸುತ್ತೆ. ಆದರೆ ನಿನ್ನ ಜೀವನವನ್ನು ಇದು ಬದಲಾಯಿಸಬೋದು ಅಂತ ಹೆಣ್ಮಕ್ಳಿಗೆ ಯಾರೂ ಹೇಳಿರಲ್ಲ. ನಮ್ಮ ತಾಯಿ ಕೂಡ ಇಲ್ಲೇ ಅಡುಗೆ ಮನೇಲಿ ನಿಂತು ಅಡುಗೆ ಮಾಡ್ತಾ ಮಾಡ್ತಾನೆ ತನ್ನ ಕನಸುಗಳ್ನ ಮರೆತರು. ನಮ್ಮ ಅಜ್ಜಿನೂ ಕೂಡ ಇಲ್ಲೇ ನಿಂತು ತನ್ನ ಜೀವನವನ್ನೇ ಜೀವನ ಮಾ ಜೀವನ ಪೂರ್ತಿ ಕೆಲಸ ಮಾಡ್ತಾನೆ, ಅಡುಗೆ ಮಾಡ್ತಾನೆ. ಅವರು ಕೂಡ ಇಲ್ಲೇ ಜೀವನಮಾನವನ್ನು ಕಳೆದ್ರು. ಆದರೆ ಅವ್ರು ತಪ್ಪು ಮಾಡಲಿಲ್ಲ, ಆದರೆ ಅವ್ರಿಗೆ ಬೇರೆ ಆಯ್ಕೆ ಇರಲಿಲ್ಲ. ಆದರೆ ನಮಗೆ ಆಯ್ಕೆ ಇದೆ. ಹೆಣ್ಮಕ್ಳಿಗೆ ಯಾರು ಹೇಳೋದು ಮಾತು ಅಂದರೆ, ನೀವು ಎಲ್ಲವನ್ನು ನಾನೇ ಮಾಡ್ತೀನಿ ಅಂತ ತಲೆ ಮೇಲೆ ಹೊತ್ತು ಎಲ್ಲ ಜವಾಬ್ದಾರಿಯನ್ನು ಹೊತ್ಕೊಳ್ಳುವ ಅಗತ್ಯ ಇಲ್ಲ. ಎಲ್ಲರನ್ನೂ ಖುಷಿಪಡಿಸಲು ಪ್ರಯತ್ನಪಟ್ಟು ತಾವೇ ದುಃಖ ಪಡುವ ಅಗತ್ಯವೂ ಇಲ್ಲ. ಎಲ್ಲ ಕನಸುಗಳನ್ನು ತ್ಯಾಗ ಮಾಡಿ ನಿಸ್ವಾರ್ಥಿ ಆಗುವ ಅಗತ್ಯವೂ ಇಲ್ಲ. ನಮ್ಮ ಕನಸುಗಳಿಗೆ, ನಮ್ಮ ಗುರಿಗಳಿಗಾಗಿ ಸ್ವಲ್ಪನಾದರೂ ನಾವು ಸ್ವಾರ್ಥಿ ಆಗಿರಲೇಬೇಕಾಗುತ್ತೆ. ಇಲ್ಲಾಂದರೆ ನಮ್ಮ ಕನಸನ್ನ ನಾವು ಯಾವತ್ತೂ ನನಸು ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ.
ಪ್ರತಿದಿನ ಬೆಳಗ್ಗೆ ಎದ್ದರೆ ಬೆಳಗ್ಗೆ ತಿಂಡಿಗೆ ಏನು ಮಾಡೋದು, ಮತ್ತು ಮಧ್ಯಾಹ್ನ ಊಟಕ್ಕೆ ಹಾಗೂ ರಾತ್ರಿ ಊಟಕ್ಕೆ ಏನು ಮಾಡಿದ್ರೆ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಮತ್ತು ಯಾವ ತಿಂಡಿ ಮಾಡಿದ್ರೆ ಆರೋಗ್ಯಕರವಾಗಿರುತ್ತೆ, ಮತ್ತು ಯಾರಿಗಿಷ್ಟ ಆಗುತ್ತೆ ಯಾರಿಗಿಷ್ಟ ಆಗಲ್ಲ ಅಂತ ಎಲ್ಲದನ್ನೂ ಯೋಚನೆ ಮಾಡಿ ತಿಂಡಿ ಅಡುಗೆ ಮಾಡಿ ಪ್ರತಿಯೊಬ್ಬರಿಗೂ ನಾವು ಅವ್ರಿಗೆ ಖುಷಿ ಆಗೋ ರೀತೀಲಿ ತಿಂಡಿ ಅಡುಗೆ ಮಾಡಿ ಅವರ ಆರೋಗ್ಯನೂ ಕೂಡ ನೋಡ್ಕೊತೀವಿ. ಆದರೆ ಹೆಣ್ಣು ಮಕ್ಕಳಿಗೆ ಎಷ್ಟು ಬೇಜಾರಾಗಿರುತ್ತೆ, ಹಾಗೆ ಏನು ಬೇಕು ಏನು ಬೇಡ ಅಂತ ಯಾರೂ ಕೇಳಲ್ಲ. ಹೆಣ್ಮಕ್ಳ ಮನಸ್ಸು ಕನ್ನಡಿ ಇದ್ದಂಗೆ ಅಂತ ಹೇಳ್ತಾರೆ. ಕನ್ನಡಿಲಿ ನಾವು ಮುಖ ನೋಡಿದಾಗ ಮುಖದಲ್ಲಿರೋ ಭಾವನೆಯಿಂದಲೇ ನಮ್ಮ ಮನಸ್ಸು ಅರ್ಥ ಆಗುತ್ತೆ. ಹಾಗೆ ಕನ್ನಡಿ ಒಡೆದ್ರೆ ಅದರಲ್ಲಿ ಮುಖನೂ ಕೂಡ ಒಡೆದಿರೋ ಹಾಗೆ ಕಾಣುತ್ತೆ. ಅದೇ ರೀತಿ ಹೆಣ್ಮಕ್ಳ ಮನಸ್ಸು ಚೆನ್ನಾಗಿದ್ದರೆ ಮನೇಲಿ ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ. ಒಂದು ಹೆಣ್ಮಗು ನಗ್ತಾ ಇದೆ ಅಂದರೆ, ಖುಷಿ ಖುಷಿಯಾಗಿ ಎಲ್ಲ ಕೆಲಸ ಮಾಡ್ತಾಯಿದೆ ಅಂದರೆ ಮನೇಲಿ ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ. ಮನೆಯಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬ ಹೆಣ್ಮಕ್ಳು ಮನಸ್ಸು ಕೂಡ ಅರ್ಥ ಮಾಡಿಕೊಂಡು ಎಲ್ಲರೂ ನಡ್ಕೊಂಡ್ರೆ ಆ ಮನೇಲಿ ಯಾವ ಕಷ್ಟವೂ ಬರಲ್ಲ, ಮತ್ತು ಆ ಮನೆ ಕೂಡ ಯಾವಾಗಲೂ ಕೂಡ ಚೆನ್ನಾಗೇ ಇರುತ್ತೆ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಅವ್ರದ್ದೇ ಆದ ಸಮಯ ಇರುತ್ತೆ, ಶಕ್ತಿ ಇರುತ್ತೆ, ಹಾಗೆ ಕನಸುಗಳು ಕೂಡ ಇರುತ್ತೆ. ಇದು ಬರೀ ಅಡುಗೆ ಮನೆಗೆ ಮಾತ್ರ ಸೀಮಿತ ಆಗಬಾರ್ದು. ಪ್ರತಿಯೊಬ್ಬರಿಗೂ ಕೂಡ ಅವ್ರ ಕನಸುಗಳನ್ನ ನನಸು ಮಾಡೋಕ್ಕೂ ಕೂಡ ಇದು ಸೀಮಿತ ಆಗಬೇಕು. ಈ ಕಿಚನ್ನು ಬರೀ ಹೆಣ್ಮಕ್ಳ ಜೈಲಲ್ಲ, ಇಲ್ಲಿ ನಮ್ಮ ಶಕ್ತಿ ಇರುತ್ತೆ. ಇದು ಕ ನಮಗೆ ಕಲಿಯುವ ಜಾಗ ಆಗಿರಬೇಕು. ಇಲ್ಲೇ ನಾವು ತಾಳ್ಮೆನ ಕಲ್ತಿರ್ತೀವಿ ಹಾಗೂ ನಾವು ಹೇಗೆ ಬದುಕನ್ನು ಹೋರಾಡಬೇಕನ್ನೋದು ಕೂಡ ಇಲ್ಲೇ ಕಲ್ತಿರ್ತೀವಿ. ಇದು ನಮಗೆ ಶಕ್ತಿ ಆಗಿರಬೇಕು. ಇದು ಅಡುಗೆ ಮನೆಯಿಂದಲೇ ನಾವು ಎಲ್ಲೆಡೆ ಗೆಲ್ಲುವಂತಾಗಬೇಕು. ಇಂದು ಕಿಚನ್ನಲ್ಲಿ ನಾವು ಪಾತ್ರೆ ತೊಳಿತಾ ಇದ್ದೀವಿ ಅಂದರೆ ಆ ಪಾತ್ರೆಯೊಳಗೆ ನಮ್ಮ ಪ್ರತಿಬಿಂಬ ಕಾಣ್ತಾ ಇರಬೇಕು. ಒಂದು ನೆನಪಿರಲಿ ಸ್ನೇಹಿತರೆ, ಒಂದು ದಿನ ನಾವು ನಮ್ಮ ಕನಸುಗಳ್ನ ಒಂದು ವೇದಿಕೆಯಲ್ಲಿ ನಿಂತು ಹೇಳುವಂತಾಗಬೇಕು. ನಮ್ಮ ಕತೆನ ಒಂದು ವೇದಿಕೆಯಲ್ಲಿ ಎಲ್ಲರಿಗೂ ಹೇಳುವಂತಾಗಬೇಕು. ನೂರಾರು ಹೆಣ್ಮಕ್ಳಿಗೆ ಸ್ಫೂರ್ತಿ ಆಗೋ ರೀತಿ ನಮ್ಮ ಕತೆನ ಹೇಳುವಂತಾಗಬೇಕು. ಅದು ಈ ಕಿಚನಿಂದಲೇ ಆರಂಭವಾಗಬೇಕು ಹೊರತು ಈ ಕಿಚನ್ನಲ್ಲಿ ಯಾವತ್ತೂ ಅಂತ್ಯ ಆಗಬಾರ್ದು. ನೋಡಿ ಸ್ನೇಹಿತರೆ, ಈಗ ತರಕಾರಿ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡಿದ ನಂತರ ಮಧ್ಯಾಹ್ನ ಸಾಂಬಾರಿಗೆ ತರಕಾರಿ ಏನೂ ಇರಲಿಲ್ಲ. ಹಂಗಾಗಿ ನಾವು ಮನೆ ಹಿಂದ್ಗಡೆ ಒಂದು ಗಿಡ ಹಾಕ್ಕೊಂಡಿದ್ವಿ, ಬಸಳೆ ಸೊಪ್ಪಿನ ಗಿಡ. ಇದು ಮಲೆನಾಡು ಸೈಡಲ್ಲಿ ಜಾಸ್ತಿ ಬೆಳೀತಾರೆ ಈ ಸೊಪ್ಪು. ನಾವು ಅಲ್ಲಿಂದ ಒಂದು ಗಿಡ ತಂದು ಹಾಕೊಂಡಿದ್ವಿ, ಸಣ್ಣ ಗಿಡ. ಈ ರೀತಿ ಚೆನ್ನಾಗಿ ಹಬ್ಕೊಂಡಿದೆ ಇದು. ಹದಿನೈದು ದಿವ್ಸಕ್ಕೊಂದ್ಸಲ ಇಷ್ಟು ಸೊಪ್ಪು ಸಿಗುತ್ತೆ ನಮಗೆ. ತರಕಾರಿ ಏನೂ ಇಲ್ದಾಗ ನಾವು ಈ ಎಲೆನ ಕಿತ್ಕೊಂಡು ಸಾಂಬಾರು ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಇತ್ತು ಮನೇಲಿ. ಮೆಂತ್ಯ ಸೊಪ್ಪು ಹಾಗೆ ಮತ್ತು ಬಸಳೆ ಸೊಪ್ಪು ಹಾಕಿ ಮೊಸಪ್ಪು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಸೊಪ್ಪು ತುಂಬ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೆಚ್ಚು ಬೇಕಾದ್ರೆ ಸ್ವಲ್ಪ ಒಳ್ಳೆ ಒಳ್ಳೆ ಅನಿಸುತ್ತೆ, ಆದರೆ ಸಾಂಬಾರು ಕೂಡ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಗಿಡ ಹಾಕ್ಕೊಂಡ್ರೆ ಯಾವಾಗಲಾದರೂ ತಿಂಗಳಿಗೆ ಎರಡು ಸಲ ಆದರೂ ಸೊಪ್ಪು ಸ್ವಲ್ಪ ಸೊಪ್ಪು ಸಿಗುತ್ತೆ, ಚೆನ್ನಾಗಿರುತ್ತೆ ಸಾಂಬಾರು.
ಮಾಮೂಲಿ ಮೊಸಪ್ಪು ಮಾಡ್ತೀವಲ್ಲ ಅದೇ ರೀತಿ ಹೆಚ್ಚು ಹಾಕ್ಕೊಳ್ಳೋದಷ್ಟೇ. ಸೊಪ್ಪು, ಈರುಳ್ಳಿ, ಟೊಮೊಟೊ ಬೇಯೋಕೆ ಹಾಕಿ ಮತ್ತು ಈಗ ರುಬ್ಬಕ್ಕೆ ಅಂತ ಮಿಕ್ಸಿ ಜಾರ್ಗೆ ಕಾಯಿ ತುರಿ, ಈರುಳ್ಳಿ, ಸ್ವಲ್ಪ ಖಾರದ ಪುಡಿ, ಧನಿಯದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಬರೀ ಸೊಪ್ಪು ಮಾತ್ರ ಸಿಕ್ಕಿದ್ರೆ ಇದನ್ನು ಮಾತ್ರ ಮಾಡ್ಬೋದು, ಇಲ್ಲಾಂದರೆ ಇದ್ರ ಜೊತೆಗೆ ದಂಟು ಮತ್ತು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಕೂಡ ಮಿಕ್ಸ್ ಮಾಡಿ ಹಾಕ್ಬೋದು. ಇವತ್ತಿನ ವೀಡಿಯೋ ಏನನ್ನಿಸ್ತು ಅಂತ ಸ್ನೇಹಿತರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ನಾನು ಹೆಣ್ಮಕ್ಳ ಬಗ್ಗೆ ಹಾಗೆ ಕಿಚನ್ ಬಗ್ಗೆ ಮಾತಾಡ್ತಾ ಇದ್ದೆ. ಈ ಕಿಚನ್ನಲ್ಲಿ ಅಡುಗೆ ಮಾತ್ರ ಅಲ್ಲ, ಕನಸುಗಳು ಬೇಯಲಿ, ಹಾಗೆ ಧೈರ್ಯವೂ ಬೆಳೀಲಿ, ಮತ್ತು ನಮ್ಮ ಜೀವನ ಕೂಡ ಇಲ್ಲಿಂದಲೇ ಹೊಳೆಯೋಕ್ಕೆ ಶುರುವಾಗಲಿ. ಈ ಕಿಚನ್ ಬರೀ ಮೌನ ಅಲ್ಲ, ಇದರಲ್ಲಿ ಶಕ್ತಿ ಕೂಡ ಅಡಗಿದೆ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು.